Big boss Kannada season 11 ಆರಂಭವಾಗಿ ಇನ್ನೂ 15 ದಿನಗಳು ಕಳೆದಿಲ್ಲ. ಆಗ್ಲೇ ಟಾಕ್ ವಾರ್ ಜಬರ್ದಸ್ತಾಗಿ ನಡೆದಿದೆ. ಅದರಲ್ಲೂ kiccha ನ ಪಂಚಾಯಿತಿ ಮುಗ್ದಿದ್ದೇ ಮುಗ್ದಿದ್ದು ಎಲ್ಲಾ ಕಂಟೆಸ್ಟೆಂಟ್ಗಳು ಫುಲ್ ಆಕ್ಟಿವ್ ಆಗಿ ಹೋಗಿದ್ದಾರೆ. ಈಗ ಎಲ್ರೂ ತಮ್ಮ ಅಸಲಿ ಆಟ ಏನು ಅಂತ ತೋರ್ಸೋದಕ್ಕೆ ರೆಡಿಯಾಗಿದ್ದಾರೆ. ಎಲ್ರದ್ದು ಒಂದೊಂದ್ ಲೆಕ್ಕಾಚಾರ ಆದ್ರೆ ಈ ಬಾರಿ ದೊಡ್ಡ ಮನೇಲಿ ಫುಲ್ ಸೌಂಡ್ ಮಾಡ್ತಿರೋ ವಕೀಲ್ ಸಾಹೇಬ್ರದ್ದೇ ಇನ್ನೊಂದು ಲೆಕ್ಕಾಚಾರ ಆಗಿದೆ. ಕಳೆದ ವಾರ layer jagadish ಅಬ್ಬರಿಸಿದ್ದು ಅಷ್ಟಿಷ್ಟಲ್ಲ, ಎಲ್ಲಾ ಕಂಟೆಸ್ಟೆಂಟ್ಗಳಿಗೂ ಇವರು ತಲೆನೋವಾಗಿ ಹೋಗಿದ್ರು. ಕೊನೆಗೆ ಅವ್ರ ಕಾಟ ತಡೆಯೋಕ್ಕಾಗ್ದೆ ಸ್ವರ್ಗದಿಂದ ನರಕಕ್ಕೆ ಡೈರೆಕ್ಟ್ ಆಗಿ ಕಳಿಸಿದ್ರು. ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರ ಏನಪ್ಪಾ ಅಂದ್ರೆ, ಅವರನ್ನ ನರಕಕ್ಕೆ ಕಳಿಸಿದ್ದು ಈ ವಾರ ಕ್ಯಾಪ್ಟನ್ ಆಗಿರೋ hamsa. ಹಾಗಂತ layer jagadish ನರಕಕ್ಕೆ ಬಂದು ಫುಲ್ ಸೈಲೆಂಟ್ ಏನೂ ಆಗಿಲ್ಲ. ಬದ್ಲಾಗಿ ಬಿಗ್ ಬಾಸ್ಗೆ ಗರಮಾ ಗರಂ ಮಸಾಲಾ ಕಂಟೆಂಟ್ ಕೊಡ್ತಾನೆ ಇದ್ದಾರೆ. ಹೌದು, layer jagadish ಮೊದಲ ವಾರ ರೆಬೆಲ್ ಸ್ಟಾರ್ ಆಗಿದ್ರು. ಸಿಕ್ಕ ಸಿಕ್ಕ ಕ್ಯಾಮ್ರಾ ಮುಂದೆ ಕೂಗಾಡಿದ್ರು, ಒದರಾಡಿದ್ರು. ಆದ್ರೆ ಈ ವಾರ ಗೋಲ್ಡನ್ ಸ್ಟಾರ್ ಆಗಿ ಬದ್ಲಾಗ್ಬಿಟ್ಟಿದ್ದಾರೆ. ನರಕಕ್ಕೆ ಕಳಿಸಿರೋ ಕ್ಯಾಪ್ಟನ್ hamsa ವಿರುದ್ಧ ತಿರುಗಿ ಬೀಳದೆ ಅವರ ಜೊತೆಗೇನೆ ಕೀಟ್ಲೆಗಳನ್ನ ಮಾಡಿ ಎಂಜಾಯ್ ಮಾಡ್ತಿದ್ದಾರೆ. ಮೊದಮೊದಲು layer jagadish ಕಂಡ್ರೆ ಉರಿದು ಬೀಳ್ತಿದ್ದ hamsa ಈಗ ಲಾಯರ್ ಜಗದೀಶ್ನೇ ಸಾಥ್ ಕೊಟ್ಟು Big boss ಮನೇಲಿರೋ ಕ್ಯಾಮ್ರಾಗಳೆಲ್ಲ ಅವರನ್ನೇ ಫೋಕಸ್ ಮಾಡೋ ಹಾಗೆ ಮಾಡಿದ್ದಾರೆ. Big boss ವೀಕ್ಷಕರಿಗೆ ವಾರದಿಂದ ವಾರಕ್ಕೆ ಮಜಾ ಸಿಗ್ತಿದೆ. ಅದರಲ್ಲೂ layer jagadish ಹಾಗೂ hamsa ಜೋಡಿಯಿಂದ ಭರಪೂರ ಮನರಂಜನೆನೇ ಸಿಗ್ತಿದೆ. ಇವರಿಬ್ಬರ ನಡುವಿನ ಮಾತುಕತೆ ಹಾಗೂ ಕಿರಿಕ್ ನೋಡಿ ಎಲ್ಲ ಎಂಜಾಯ್ ಮಾಡ್ತಿದ್ದಾರೆ. ಅದರಲ್ಲೂ ಈ ವಾರ ಕ್ಯಾಪ್ಟನ್ ಆಗಿರೋ hamsa ಜಗದೀಶ್ ಅವರ ಎದೆ ಮೇಲೇನೆ ಕಾಲಿಟ್ಟು ಮುಂಗಾರು ಮಳೆ ದೃಶ್ಯವನ್ನ ಮರುಸೃಷ್ಟಿ ಮಾಡಿರೋದನ್ನ ನೋಡಿ ಎಲ್ರೂ ಶಾಕ್ ಆಗಿ ಹೋಗಿದ್ದಾರೆ. ಹೌದು, ಕಿರಿಕ್ಗೆ ಹೆಸರಾಗಿದ್ದ layer jagadish ಫುಲ್ ರೊಮ್ಯಾಂಟಿಕ್ ಮೂಡ್ನಲ್ಲಿದ್ದಾರೆ. ಗೋಲ್ಡನ್ ಸ್ಟಾರ್ ಗಣೇಶ್ ತರ ಮನೆಯೊಳಗೆ ಓಡಾಡ್ಕೊಂಡಿದ್ದಾರೆ. ಅದರಲ್ಲೂ ಕ್ಯಾಪ್ಟನ್ hamsa ಅವರೊಂದಿಗೆ ಲಾಯರ್ ರೊಮ್ಯಾಂಟಿಕ್ ಡೈಲಾಗ್ಗಳನ್ನ ಬಿಟ್ಟು ರೇಗಿಸ್ತಿದ್ದಾರೆ. ಇವರಿಬ್ಬರ ಜುಗಲ್ಬಂದಿ ಮನೆಯೊಳಗಿದ್ದವರನ್ನ ಮಾತ್ರ ಎಂಟರ್ಟೈನ್ ಮಾಡ್ತಿಲ್ಲ, Big boss ನೋಡ್ತಿದ್ದವ್ರಿಗೂ ಎಂಜಾಯ್ ಮಾಡೋ ಹಾಗಾಗಿದೆ. ಮುಂಗಾರು ಮಳೆ ಸಿನಿಮಾದ ಜನಪ್ರಿಯ ಹಾಡು ಅನಿಸುತ್ತಿದೆ ಯಾಕೋ ಇಂದು ಇಲ್ಲಿ ರೀಕ್ರಿಯೇಟ್ ಆಗಿದೆ. ಕ್ಯಾಪ್ಟನ್ hamsa ಅವರೊಂದಿಗೆ ಫ್ಲರ್ಟ್ ಮಾಡ್ತಿರೋ layer jagadish ಅವರ ವರ್ತನೆ ನೋಡಿ ಸಿಡಿಮಿಡಿಗೊಳ್ತಿದ್ದ hamsa ಈಗ ಒಗ್ಗಿಕೊಳ್ಳೋದಕ್ಕೆ ಶುರು ಮಾಡ್ತಿದ್ದಾರೆ ಅನ್ನಿಸ್ತಿದೆ. layer jagadish ಕೂಡ hamsa ಏಕವಚನದಲ್ಲಿ ಮಾತಾಡ್ಸಿದ್ರೂ ಸಿಟ್ಟಾಗ್ತಿಲ್ಲ. ಇಬ್ಬರ ಜೋಡಿ ಈ ವಾರ ಉಳಿದ ಸ್ಪರ್ಧಿಗಳನ್ನ ತಿಂದಾಕೋ ಹಾಗೆ ಕಾಣಿಸ್ತಿದೆ. ಕ್ಯಾಪ್ಟನ್ ಆಗಿರೋ hamsa ಅವರನ್ನ ರೇಗಿಸ್ಬೇಕು ಅಂತ ಲಾಯರ್ ಪಟ್ಟು ಹಿಡಿದು ಕೂತಂತಿದೆ. ಈ ಕಾರಣಕ್ಕೆ ಜಗದೀಶ್ ರೊಮ್ಯಾಂಟಿಕ್ ಮೂಡ್ನಲ್ಲಿ ಜಾರಿದ್ದಾರೆ. ಏನೇ ಇದ್ರೂ ವಕೀಲ್ ಸಾಬ್ ರೊಮ್ಯಾಂಟಿಕ್ ಆಗಿ ಬದಲಾಗಿದ್ದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗ್ತಿದೆ. ಜಗದೀಶ್ ಹಾಗೂ hamsa ಜೋಡಿಗೆ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಒಟ್ನಲ್ಲಿ ಜಗದೀಶ್ ಎದೆ ಮೇಲೆ ಕಾಲಿಟ್ಟು hamsa ಜಿಗಿದ ಮೇಲೆ ಮುಂಗಾರು ಮಳೆ ವಾತಾವರಣ ಸೃಷ್ಟಿಯಾಗಿರೋದಂತೂ ನಿಜ. ಒಟ್ನಲ್ಲಿ layer jagadish ಈ ಬಾರಿ ಬಿಗ್ ಬಾಸ್ಗೆ ಏನ್ ಕಂಟೆಂಟ್ ಬೇಕೋ ಎಲ್ಲವನ್ನೂ ಕೊಡ್ತಿದ್ದಾರೆ. ಉಳಿದ ಕಂಟೆಸ್ಟೆಂಟ್ಸ್ ಹೈಲೈಟ್ ಆಗೋದಕ್ಕೆ ಇನ್ನೂ ಕಸರತ್ತು ಮಾಡ್ತಾನೆ ಇದ್ದಾರೆ. ಆದ್ರೆ ಶೋನಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಲಾಯರ್ ಸಾಹೇಬ್ರೇ ಆಗ್ತಿರೋದು 100ಕ್ಕೆ 100ರಷ್ಟು ಸತ್ಯ. ಬಿಗ್ ಬಾಸ್ನಲ್ಲಿ ಇವರಿಬ್ಬರ ಆಟ ನೋಡಿ ನಿಮಗ್ ಹೇಗನ್ನಿಸ್ತಿದೆ ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.